Vinay Somaiah ಅವರ ಕುಟುಂಬದವರು ಕೂಡ Vinay Somaiah ಆತ್ಮಹತ್ಯೆ ಮಾಡಿಕೊಳ್ಳುವ ಮೊದಲು ವಾಟ್ಸಪ್ನಲ್ಲಿ ಬರೆದಿರುವಂಥ ಸಂದೇಶವನ್ನು ನೋಡಿದರೆ ಅದರಲ್ಲಿ ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ Vinay Somaiah ಭಾಳ ಸ್ಪಷ್ಟವಾಗಿ ಬರೆದಿದ್ದಾರೆ ಅದರಲ್ಲಿ. ಹಾಗಾಗಿ ವಿನಯ್ ಸೋಮಯ್ಯಗೆ ನ್ಯಾಯ ಸಿಗಬೇಕು ಅಂತಂದರೆ ಆ ವಾಟ್ಸಪ್ನ ದೀರ್ಘವಾದಂಥ ಸಂದೇಶದಲ್ಲಿ ಹರೀಶ್ ಪೂವಯ್ಯ ಜೊತೆಗೆ ತೆನ್ನೀರ ಮೈನಾ ಈ ನಾಲ್ಕು ಜನರ ವಿರುದ್ಧನೂ ಕೂಡ FIR ಮಾಡಬೇಕು. ನಿನ್ನೆ ಬೆಳಗ್ಗೆ ಅವರ ಕುಟುಂಬದವರು ಬೆಂಗಳೂರಿನಲ್ಲಿ DCP Devaraj ಎದುರುಗಡೆ ಕೊಟ್ಟಿರುವಂತಹ ದೂರಿನಲ್ಲಿ ಸ್ಪಷ್ಟವಾಗಿ ಸಬ್ಜೆಕ್ಟ್ನಲ್ಲೇ ಉಲ್ಲೇಖ ಮಾಡಿದ್ದಾರೆ ಈ ನಾಲ್ಕು ಜನರ ಹೆಸರನ್ನು. ಇಷ್ಟಾಗಿಯೂ ಕೂಡ ತೆನ್ನೀರ ಮೈನನ ಬಗ್ಗೆ ಮಾತ್ರ FIR ಹಾಕಿ ಇತರರು ಅಂತೇಳಿ ಹೇಳಿ ಉಳಿದವರ ಹೆಸರನ್ನು ಯಾಕೆ ಕೈ ಬಿಟ್ಟಿದ್ದಾರೆ? ಹಾಗಾಗಿ ಈ ಇಷ್ಟೂ ಜನರ ಹೆಸರನ್ನು ಸೇರಿಸಿ FIR ಮಾಡುವವರೆಗೂ ಕೂಡ Vinay Somaiah ಕುಟುಂಬದವರು ಅಂತ್ಯ ಸಂಸ್ಕಾರವನ್ನು ಮಾಡುವುದಿಲ್ಲ ಅಂತೇಳಿ ನಿನ್ನೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಇಲ್ಲಿ ಕುಶಾಲನಗರದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆ ಎದುರುಗಡೆ ನಾವು ಅವರ ಮೃತದೇಹ ಇಲ್ಲಿದೆ, ಇಲ್ಲಿಂದ ತೆಗೆದುಕೊಂಡು ಹೋಗಬೇಕು ಅಂತಂದರೆ ನಿನ್ನೆ ಪೊಲೀಸರು, ಬೆಂಗಳೂರು ಪೊಲೀಸರು ಅವರೇ ಅಶ್ಯೂರೆನ್ಸ್ ಕೊಟ್ಟಿರೋ ಹಾಗೆ ಕೋರ್ಟಿಗೆ ಮೆಮೊ ಹಾಕಿ FIRನಲ್ಲಿ ಈ ಉಳಿದವರ ಮೂರು ಹೆಸರನ್ನು ಕೂಡ ಸೇರಿಸಬೇಕು, ನಾವು ಅಂತ್ಯ ಸಂಸ್ಕಾರವನ್ನು ಮಾಡ್ತೀವಿ.
ಸರ್, FIR ಅದ ಡೆತ್ ನೋಟಲ್ಲಿ ಅವ್ರ ಹೆಸರು ಇಲ್ಲ, ಅದ್ರಲ್ಲಿ ಹೇಗೆ ಡೆತ್ ನೋಟ್ ಕನ್ಸಿಡರ್ ಮಾಡ್ತೀವಿ ಪೊನ್ನಣ್ಣ ಹೇಳಿದ್ದಾರೆ ಸರ್.
ಯಾರು ಹೇಳಿದು?
ಪೊನ್ನಣ್ಣ ಹೇಳಿದ್ದಾರೆ ಸರ್.
ಈ ಹೆಸರಿಲ್ವಂತ ಪೊನ್ನಣ್ಣನ ಹೆಸರು ವಾಟ್ಸಪ್ ಮೆಸೇಜ್ ಓದಕ್ಕೆ ಬರಲ್ವಂತ ಪೊನ್ನಣ್ಣಂಗೆ. ನೀವು ಮಾಧ್ಯಮದಲ್ಲಿ ತೋರಿಸಿದ್ರಲ್ಲ, ಇದು ನನ್ನ ಕಡೆಯ ಸಂದೇಶ ಅಂತೇಳಿ ಹೇಳಿದನಲ್ಲ. ಹಿಂದೆ ಕೋರ್ಟ್ ಜಡ್ಜ್ಮೆಂಟ್ಗಳು ತೊಳಿ, ಲಾಸ್ಟು ಅವರು ಯಾವುದೇ ಒಂದು ಸಂದೇಶನ ಅದು ಓವರಲ್ ಆಗಿ ಯಾರಿಗೊಬ್ಬರ ಸ್ನೇಹಿತರಿಗೆ ಹೇಳಿದ್ದೇ ಇರ್ಬೋದು, ಒಂದು ಕರೆ ಮಾಡಿ ಹೇಳಿದ್ದೇ ಇರ್ಬೋದು, ಎಲ್ಲದನ್ನು ಕೂಡ ಪರಿಗಣಿಸಲೇಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಈ ವಾಟ್ಸಪ್ ಮೆಸೇಜನ್ನು ಡೆತ್ ನೋಟ್ ಆಗಿ, ಡೈಯಿಂಗ್ ಡಿಕ್ಲರೇಷನ್ ಆಗಿ ತೆಗೆದುಕೊಳ್ಬೇಕು. ಆತನ ಮೊಬೈಲಿಂದಲೇ ಆ ಮೆಸೇಜನ್ನು ಹಾಕಿರೋವಂಥದ್ದು ಕೂಡ ಸ್ಪಷ್ಟವಾಗಿದೆ. ಅದನ್ನು ಬೇಕಾದ್ರೆ ಪೊಲೀಸರು ಕ್ರಾಸ್ ಚೆಕ್ ಮಾಡಿಕೊಳ್ಳಿ. ಆದರೆ ಆ ಮೆಸೇಜ್ನಲ್ಲಿ ಪೊನ್ನಣ್ಣ, ಮಂತರ್ಗೌಡ, ಹರೀಶ್ ಪೂವಯ್ಯ ಹಾಗೂ ತೆನ್ನೀರ ಮೈನಾ ಇವರಿಷ್ಟೂ ಜನರ ಹೆಸರನ್ನು ಆತ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾನೆ. ಯಾರ್ಯಾವ ರೀತಿ ನನಗೆ ಹೆರಾಸ್ ಮಾಡಿದ್ದಾರೆ ಅದನ್ನು ಕೂಡ ಅದರತ್ತ ಸ್ಪಷ್ಟವಾಗಿ ಅದರಲ್ಲಿ ಬರೆದಿದ್ದಾನೆ ಆತ. ಹಾಗಾಗಿ ಅದನ್ನು ಒಂದು ಡೈಯಿಂಗ್ ಡಿಕ್ಲರೇಷನ್ ಅಂತ ತೆಗೆದುಕೊಂಡು FIR ದಾಖಲು ಮಾಡಬೇಕು.
ಸರ್, ಆತ ಯಾರು ಅಂತ ನನಗೆ ಗೊತ್ತೇ ಇಲ್ಲ, ನಾನು ಎಂದೂ ಕೂಡ ಆತನ ನೋಡೇ ಇಲ್ಲ ಅಂತಕ್ಕಂಥ ಮಾತನ್ನು.
ಯಾರೋ ಫಿಕ್ಸರ್ಸ್ ಎಲ್ಲ ಗೊತ್ತಿರ್ತಾರೆ ಅವರಿಗೆ, ಸಾಮಾನ್ಯ ಜನ ಓಟ್ ಹಾಕಿದವರು ಅವ್ರಿಗೆ ಗೊತ್ತಿರಲ್ಲ, ಅವ್ರ ಸಮಸ್ಯೆ ಅಲ್ಲ ಅದು. ಯಾಕೆಂದರೆ ಬೆಂಗಳೂರಿನಲ್ಲಿ ಇದ್ದವರು ಒಬ್ಬರು ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದ್ದವರು, ಇನ್ನೊಂದು ಕೇಸ್ ಫಿಕ್ಸ್ ಮಾಡ್ಕೊಂಡು ಕಾಸು ಮಾಡ್ತಿದ್ದವರು, ಅವ್ರಿಗೆ ಕೊಡಗಿನ ಜನ ಎಲ್ಲಿ ಗೊತ್ತಿರ್ತಾರೆ? ಆದರೆ ಈ ಥರ ಬಂದಾದ ಕೂಡಲೇ FIR ಹಾಕ್ಸೋಂಥದ್ದು, ಹೆರಾಸ್ ಮಾಡೋದು, ಇದಕ್ಕೆ ಮಾತ್ರ ಅವ್ರಿಗೆ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂತಂದರೆ ಅವ್ರ ಮೇಲೆ ಕಾನ್ಸ್ಟೇಬಲಿಂದ ಫೋನ್ ಮಾಡಿಸಿ 107 ಹಾಕ್ತಿದ್ದೀವಿ, ನಿಮಗೆ ರೌಡಿ ಶೀಟ್ ಓಪನ್ ಮಾಡ್ತಿದ್ದೀವಿ ಅಂತ ಯಾಕಾಗಿ ಕಾಲ್ ಮಾಡಿಸ್ತಾರೆ? ಇವ್ರಿಗೆ ಗೊತ್ತಿಲ್ಲ ಅಂತಂದಮೇಲೆ ಈ ಕೇಸು ಇಷ್ಟು ಹಂಗಾದ್ರೆ ಕೊಡಗಿನಲ್ಲಿರುವಂಥ ಪತ್ರಿಕೆಗಳನ್ನ ಅವ್ರು ಓದಲ್ವಾ?
ಎಲ್ಲ ಪತ್ರಿಕೆಗಳಲ್ಲೂ, ಕೊಡಗಿನ ಮಾಧ್ಯಮಗಳಲ್ಲೂ ಈ ಒಂದು ಘಟನೆ ಸಂಭವಿಸಿದಾಗ ವಾಟ್ಸಪ್ನಲ್ಲಿ ಪೊನ್ನಣ್ಣನ ಫೋಟೋ ಹಾಕಿ ಒಂದು ಟಾಯ್ಲೆಟನ್ನು ಫೋಟೋ ಹಾಕಿದ ಕೂಡಲೇ ದೊಡ್ಡ ಪ್ರಚಾರ ಆಯ್ತಲ್ಲ, ಅದು ಪೇಪರ್ನ ಓದಿಲ್ವಾ? ಯಾರು ಅಂತ ಗೊತ್ತಿಲ್ದಲ್ಲ ನೀವು FIR ಮಾಡಿಸಿದ್ರಾ? ಆ ತೆನ್ನೀರ ಮೈನಾ ಯಾರು ಅವನು? ನಿಮ್ಮ ಚೇಲ ತಾನೆ ಅವನು, ನಿಮ್ಮ ಕಾಂಗ್ರೆಸ್ನವನಲ್ವಾ ಅವನು? ಅವನ ಮುಖಾಂತರ FIR ಹಾಕ್ಸ್ಬೇಕಾದ್ರೆ ನಿಮಗೆ ಗೊತ್ತಿರಲಿಲ್ವಾ? ಏನು ಪೊನ್ನಣ್ಣ ಸುಳ್ಳು ಹೇಳಕ್ಕಾದ್ರೆ ಒಂದು ಮಿತಿ ಇದೆ.
ಡೆತ್ ನೋಟ್ ಇಲ್ಲ ಅಂತ ಸರ್, ಡೆತ್ ನೋಟ್ ಯಾವ್ದು ರೈಟಿಂಗ್ ಇಲ್ಲ.
ಈ ವಾಟ್ಸಪ್ ಗ್ರೂಪಲ್ಲಿ ಹಾಕಿರುವಂಥ ಮೆಸೇಜ್ ಡೆತ್ ನೋಟ್ ಅಲ್ದಲ್ಲ ಇನ್ನೇನಂತೆ? ಅದನ್ನು ಪರಿಗಣಿಸಬಾರ್ದು ಅಂತ ಯಾವ ಕೋರ್ಟಲ್ಲಿ ಹೇಳಿದೆ? ಪರಿಗಣಿಸಲೇಬೇಕು ಅದನ್ನು. ಅದೇ ಡೆತ್ ನೋಟು. ಇವ್ರ ಹೆಸ್ರನ್ನೇ ಈಗ ಕೊಡಗಿನಲ್ಲಿ ಇಷ್ಟೊಂದು ಜನ ರಾಜಕಾರಣಿಗಳಿದ್ದಾರೆ, ಯಾರ ಹೆಸರು ಹಾಕಲಿಲ್ಲ? ಇವರಿಬ್ಬರದೇ ಅಲ್ಲ MLAಗಳ ಹೆಸರು ಯಾಕೆ ಹಾಕ್ತಾರೆ? ಅವ್ರ ಪಕ್ಷದಲ್ಲಿರುವಂಥವ್ರೆ ಸದಾ. ಆ ತೆನ್ನೀರ ಮೈನಾ ಇದನ್ನಲ್ಲ, ಅವನು ಎಲ್ಲ ವಾಟ್ಸಪ್ ಗ್ರೂಪ್ನಲ್ಲೂ ನಮ್ಮ ಕಾರ್ಯಕರ್ತರು ಅಭಿವೃದ್ಧಿ ಆಗಿಲ್ಲ, ಕುಡಿಯೋ ನೀರಿಲ್ಲ, ರಸ್ತೆ ಇಲ್ಲ, ಚರಂಡಿ ಸರಿಯಾಗಿಲ್ಲ ಅಂತ ಹಾಕಿದ ಕೂಡಲೇ ಏ ನಿನ್ನ ಮೇಲೆ FIR ಹಾಕ್ಸ್ತೀನಿ ಅಂತಾನೆ. ನಮ್ಮ MLAಗಳು 25 ವರ್ಷ ಇದ್ದರು, ಯಾರ ವಿರುದ್ಧನಾರು ಈ ರೀತಿ ಹ್ಯಾರಾಸ್ಮೆಂಟ್ ಮಾಡಿದಾರ? ತೀರಾ ಅವಹೇಳನಕಾರಿಯಾಗಿ ಟೀಕೆನ ಮಾಡಿದಾಗ, ನಿಂದಿಸಿದಾಗ ದೂರು ಕೊಟ್ಟಿರ್ಬೋದು, ಆದರೆ ಯಾರನ್ನಾರು ಹ್ಯಾರಾಸ್ ಮಾಡಿದಾರೆ? 25 ವರ್ಷದಲ್ಲಿ ಯಾವ್ದಾರೊಬ್ಬ ಕಾರ್ಯಕರ್ತ ನಮ್ಮ ಅಪ್ಪಚ್ಚುರಂಜನ್ ಮತ್ತು ನಮ್ಮ ಬೋಪಯ್ಯನವರಿಂದಾಗಿ ಆತ್ಮಹತ್ಯೆ ಮಾಡ್ಕೊಂಡಿರೋಂಥ ಒಂದು ಉದಾಹರಣೆ ಇದೆಯಾ? ನನಗೆ ಈ ರೀತಿ ಹ್ಯಾರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಅಂತೇಳಿ ಯಾವ್ದಾದ್ರು ಕಾರ್ಯಕರ್ತ ಕಳೆದ 25 ವರ್ಷಗಳಲ್ಲಿ ನಮ್ಮ MLAಗಳ ವಿರುದ್ಧ ಯಾವ್ದಾದ್ರು ಕಂಪ್ಲೇಂಟ್ ಕೊಟ್ಟಿದ್ದು ಉದಾಹರಣೆ ಇದೆಯಾ? ಒಂದು ಮೇಲ್ಪಂಕ್ತಿ ಇದೆಯಾ? ಯಾವತ್ತೂ ನಮ್ಮ ಶಾಸಕರು ಆ ಥರ ಮಾಡಿಲ್ಲ. ಇವ್ರು ಯಾರೋ ಬಂದರು ಒಂದು ಕಾಂಪ್ಲಿಮೆಂಟ್ರಿ ಪಾಸ್ ತೊಗೊಂಬಂದು ಇಲ್ಲಿ ಏನೋ ಕೊಡಗಿನಲ್ಲಿ ಇಬ್ಬರು MLAಗಳು ಆಗ್ಬಿಟ್ಟಿದ್ದಾರೆ, ಈಗೇನು ಅಭಿವೃದ್ಧಿ ಕೆಲಸ ಮಾಡಿ, ಇಬ್ಬರು ಎಜುಕೇಟೆಡ್ಸು, ಇಬ್ಬರು ವೆಲ್ ಡ್ರೆಸ್ಡ್, ವೆಲ್ ಸ್ಪೋಕನ್ನು, ಎಲ್ಲ ರೋಲೆಕ್ಸ್ ವಾಚ್ ಹಾಕ್ಕೊಂಡು ಆರಾಮಾಗಿ ಬರ್ತಾರೆ, ಏನು ಎಸ್ಕಾರ್ಟ್ ವೆಹಿಕಲ್ ಹಾಕ್ಕೊಂಡು ಈಗ ಒಂಥರ ಈಗ ಅಲ್ಪನಿಗೆ ಒಂಥರ ಈ ಅಧಿಕಾರ ಬಂದಂಗೆ ಆಗೋಗಿದೆ ಅವರಿಗೆ. ಅಭಿವೃದ್ಧಿ ಕೆಲಸ ಮಾಡಿ. ಇಲ್ಲ ಜಲ್ ಜೀವನ್ ಮಿಷನಲ್ಲಿ ಅದಕ್ಕೆ ಕಾವೇರಿಯಿಂದ ವಾಟರ್ ಸೋರ್ಸ್ ಆಗಿ ತೆಗೆದುಕೊಂಡು ಎಲ್ಲ ಕಡೆಗೆ ಮನೆ ಮನೆಗೆ ನೀರು ಕೊಡಬೇಕು, ಆ ಕೆಲಸ ಮಾಡಲ್ಲ. ಬರೀ ಬಾ, ಹೇಳಿಕೆ ಕೊಡು, ಅವ್ರ ಕಾರ್ಯಕರ್ತರಿಗೆ ಚಿತಾವಣೆ ಕೊಡು, ನಮ್ಮ ಕಾರ್ಯಕರ್ತರ ವಿರುದ್ಧ ಕೇಸ್ ಹಾಕ್ಸು, ಇದು ಬಿಟ್ಟರೆ ಏನು ಮಾಡ್ತಾ ಇದ್ದಾರೆ ಇವರು?
ಸರ್, Vinay Somaiah ಅವರ ಏನು ಬಾಡಿಯನ್ನು ಇಟ್ಕೊಂಡು BJP ರಾಜಕಾರಣ ಮಾಡ್ತಾ ಇದೆ ಅಂತ ಸರ್ ಅವರು.
ಸಾವಿನಲ್ಲಿ ರಾಜಕಾರಣ ಮಾಡ್ತಿದ್ದಾರೆ.
ಅಲ್ಲಿ ವಿನಯ್ನ ಕಡೆಯ ಮೆಸೇಜ್ ಏನಿದೆ, ಈ ನನ್ನ ಥರ ಯಾರಿಗೂ ಆಗಬಾರ್ದು ಈ ಪರಿಸ್ಥಿತಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾನೆ. ಹಾಗಾಗಿ ಆತನಿಗೆ ನ್ಯಾಯ ಕೊಡ್ಸಕ್ಕೆ ಹೊರಟಿದ್ದೀವಿ. FIR ಅಲ್ಲಿ ಇವರಿಬ್ಬರದ್ದು ಹೆಸರು ಹಾಕ್ಲಿ, ಮುಗ್ದೋಯ್ತು. ಇವಾಗಲೇ ತಗೊಂಡೋಗಿ ನಾವು ಅಂತ್ಯ ಸಂಸ್ಕಾರ ಮಾಡ್ತೀವಿ.
ಸರ್, ಕುಟುಂಬಸ್ಥರ ಭೇಟಿಯಾಗಿದ್ರಿ, ಅವರ ಒತ್ತಾಯ ಏನಾಗಿದೆ ಸರ್ ಅಂತ?
ಕುಟುಂಬದವರು ಕೂಡ ನ್ಯಾಯನ ಕೇಳ್ತಾ ಇದ್ದಾರೆ. ಅವರ ಬ್ರದರ್ಸ್ ಹತ್ರ ಮಾತಾಡ್ದು, ಅವ್ರ ಪತ್ನಿ ಹತ್ರನೂ ಮಾತಾಡ್ದು, ಅವ್ರ ತಾಯಿ ಹತ್ರನೂ ಮಾತಾಡ್ದು, ಅವರು ಅದನ್ನೇ ಹೇಳ್ತಾ ಇದ್ದಾರೆ. ಅವನ ಕಡೆ ಮೆಸೇಜ್ ಏನಿದೆ, ಅವ್ನು ನ್ಯಾಯ ಬೇಕಷ್ಟೇ, ನನ್ನ ಥರ ಪರಿಸ್ಥಿತಿ ಬೇರೆ ಯಾರಿಗೆ ಆಗಬಾರ್ದು ಅಂತ ಹೇಳಿ. ಈ ಪೊನ್ನಣ್ಣ ಮತ್ತು ಮಂತರ್ಗೌಡನ ಕಾಟಕ್ಕೆ ಇನ್ನೆಷ್ಟು ಜನ ಸತ್ತೋಗ್ಬೇಕ್ರಿ? ಈ ಹಿಂದೆನೂ ಕೂಡ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾಗ ಅಲ್ಲಿ ಕುಟ್ಟಪ್ಪ ಹತ್ಯೆ ಆಯಿತು, ಇಲ್ಲೇನೆ ಪ್ರವೀಣ್ ಪೂಜಾರಿ ಹತ್ಯೆ ಆಯಿತು, ಎಲ್ಲ ನೋಡಿದ್ದೀವಿ Kodagu ಲ್ಲಿ. ಇವ್ರು ಬಂದ ಕೂಡಲೇ ನಮ್ಮಲ್ಲಿ ಕಾರ್ಯಕರ್ತರು ಯಾರು ರಾಷ್ಟ್ರವಾದಿಗಳಿರ್ತಾರ, ಇವ್ರದ್ದು ಹತ್ಯೆ ಆತ್ಮಹತ್ಯೆಗಳು ಯಾಕಾಗುತ್ತೆ? ಆ ಸಂದರ್ಭದಲ್ಲಿ ನಮ್ಮ ಕೊಡಗಿನ ಒಬ್ಬ ಒಳ್ಳೆ ಬ್ರಿಲಿಯಂಟ್ ಪೊಲೀಸ್ ಆಫೀಸರ್ ಇದ್ರು, MK Ganapati, ಅವರೂ ಕೂಡ ಆತ್ಮಹತ್ಯೆಯನ್ನು ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬಂದೋಯ್ತು. ಯಾಕೆ ಈ ಥರ ಪರಿಸ್ಥಿತಿ ಸೃಷ್ಟಿಯಾಗ್ತಾಯಿದೆ? ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಕೂರೋಣ ಅಂತ ಹೇಳ್ತೀರಾ?
ಸಾವನ್ನ ಇಟ್ಕೊಂಡು ಯಾಕೆ ರಾಜಕಾರಣ? FIR ಹಾಕಿ ಇವಾಗಲೇ ತೊಗೊಂಡೋಗಿ ಸಂಸ್ಕಾರ ಮಾಡ್ತೀವಿ ನಾವು. FIR ಹಾಕ್ಬೇಕಷ್ಟೇ.
ಸರ್, ಗಣಪತಿ ಅವರ ಹೆಸರು ಉಲ್ಲೇಖ ಮಾಡಿದ್ರೆ ಅವಾಗ ವಿಡಿಯೋನೇ ಇತ್ತು.
ಪೊಲೀಸರು ಎಲ್ಲ ಒಂದ್ ಕಡೆ
ಆ ಒಂದು ಪ್ರಕರಣದಲ್ಲಿ ಏನು ಅಂತಿಮವಾಗಿ ಜಸ್ಟಿಸ್ ಸಿಗ್ಲಿಲ್ಲ.
ಜಸ್ಟಿಸ್ ಇವ್ರು ಯಾವಾಗ ಜಸ್ಟಿಸ್ ಕೊಡ್ತಾರೆ ರೀ? DK Ravi ನೇಣು ಹಾಕೊಂಡಿರುವಂಥದ್ದಕ್ಕೆ ಸ್ಥಳಕ್ಕೆ ಜಾರ್ಜ್ ಹೋಗ್ತಾರೆ. ಆಗ ಹೋಮ್ ಮಿನಿಸ್ಟ್ರು, ಓ ಇದು ಆತ್ಮಹತ್ಯೆ ಅಂತಾರೆ. ಜಾರ್ಜ್ ಏನು ಎಕ್ಸ್ಪರ್ಟ್ ಏನ್ರಿ? ಪೊಲೀಸರಿಗಾದರೆ ಅವರು ಯಾವ ರೀತಿ ಸ್ಥಳ ಮಹಾಜರು ಮಾಡೋವಂಥದ್ದು ಏನು ಎತ್ತ ಎಲ್ಲ ಪೊಲೀಸರಿಗೆ ಗೊತ್ತಿರುತ್ತೆ. ಪೊಲೀಸರು ಯಾವುದ್ರ ಬಗ್ಗೆನಾದರೂ ಕೂಡ ಒಂದು ಮಾಹಿತಿ ಕೊಡುವಂತಹ ಕಾರ್ಯಕ್ಷಮತೆ ಅವ್ರಿಗಿರುತ್ತೆ. ಜಾರ್ಜ್ ಹೋಗ್ಬಿಟ್ಟು ಅದನ್ನು ಆತ್ಮಹತ್ಯೆ ಅಂತ ಹೇಳಿದ್ರು. ಇಂಥವ್ರು ನೋಡಿದ್ದೀವಿ. ಆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರ ಪರಿಸ್ಥಿತಿ ಬಿಡಿ. ಮೈಸೂರಿನಲ್ಲಿ ರಶ್ಮಿ ಮಹೇಶ್ ಮೇಲೆ ಆಕ್ರಮಣ ಆಯಿತು. ಶಿಖಾ ಅವ್ರನ್ನ ಆಗಿನ ಮುಖ್ಯಮಂತ್ರಿ, ಈಗಿನ ಮುಖ್ಯಮಂತ್ರಿ ಹೌದು, ಅವ್ರ ಎದುರುಗಡೆ ಶಿಖಾ, DC ಶಿಖಾ ಒಳ್ಳೆ ಆಫೀಸರ್ ಆಕೆಗೆ ಈ ಸಿದ್ದರಾಮಯ್ಯನವರ ಶಿಷ್ಯ ಮರಿಗೌಡ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ. PSI ಜಗದೀಶ್ಗೆ ಡ್ರಾಗರಲ್ಲಿ ಚುಚ್ಚಾಯಿಸಿದ್ರು. ಮಲ್ಲಿಕಾರ್ಜುನ್ ಬಂಡೆ ಹತ್ಯೆ ಆಗೋಯ್ತು. ಈ ರೀತಿ ಸರಣಿಯಾಗಿ ನಾವು ನೋಡಿದ್ದು, ಅಧಿಕಾರಿಗಳ ಮೇಲೆ ಆಕ್ರಮಣವನ್ನು ನಾವು ನೋಡಿದ್ದೀವಿ. ಇಲ್ಲೂ ಅಷ್ಟೇ, ಈಗ FIR ಹಾಕ್ಲಿ ಅವರು, ಇವರಿಬ್ಬರನ್ನೂ ಕೂಡ ಸೇರಿಸ್ಲಿ, ಆ ಹರೀಶ್ ಪೂವಯ್ಯನೂ ಸೇರಿಸ್ಲಿ. ನಾವು ಈಗಲೇ ಹೋಗಿ ಅಂತ್ಯ ಸಂಸ್ಕಾರ ಮಾಡ್ತೀವಿ. ನಾವು ಪೊಲೀಸ್ ಇಲಾಖೆನ ದೂರಕ್ಕೆ ಹೋಗಲ್ಲ ರೀ. ಯಾಕೆಂದರೆ ಪೊಲೀಸರು ಏನು ಮಾಡ್ತಾರೆ, ಈ ಪೊಲಿಟಿಷಿಯನ್ಸು, ಈ ಮೂರು ಕಾಸಿನ ಪೊಲಿಟಿಷಿಯನ್ಸು ಒಬ್ಬ PSIನ ಪೋಸ್ಟಿಂಗ್ ಮಾಡಬೇಕು ಅಂದರೆ ಮಿನಿಟ್ ಕೊಡಬೇಕು, ಇವನ್ ಮನೆ ಬಾಗಿಲು ಕಾಯಬೇಕು ಪೊಲೀಸ್ ಇಲಾಖೆ ಅಂಥ ಸ್ಥಿತಿನ ತಂದಿಟ್ಕೊಟ್ಟಿದ್ದಾರೆ ಇವತ್ತು.
ಅಂದ್ರೆ ಪೊಲೀಸರು ಕೈಗೊಂಬೆಗಳಾಗಿದ್ದಾರೆ ಅಂತ.
ಆ ಮಿನಿಟ್ ಅನ್ನೋದು ಪೊಲೀಸ್ ಏನು ಮಾಡೋಕ್ಕಾಗುತ್ತೆ? ಟ್ರಾನ್ಸ್ಫರ್ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಅವ್ರಿಗೆ ಹೆರಾಸ್ಮೆಂಟ್ ಮಾಡ್ತಾರೆ. ಅಂಥ ಒಂದು ದರಿದ್ರ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ. ನಮ್ಮ ಸರ್ಕಾರ ಇದ್ದಾಗಲೂ ಹೇಳಿದೆ, ಮಿನಿಟ್ ವ್ಯವಸ್ಥೆನ ತೆಗೆದಾಕಿ ಪೊಲೀಸರನ್ನು ಸ್ವತಂತ್ರವಾಗಿ ಮಾಡಿ, ನೀವು ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಏನಿದೆಯಲ್ಲ ಅದನ್ನು ಆ್ಯಕ್ಟಿವೇಟ್ ಮಾಡಿ ಅಂತೇಳಿ ಹೇಳಿದ್ದೆ.
ಸರಿ, ಆರ್ಥಿಕವಾಗಿ ಸಮಸ್ಯೆ ಇತ್ತು, ಅದು ಕೂಡ ಸಾವಿಗೆ ಕಾರಣ. ನಾವು ಕೂಡ ಸಹಾಯ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಪೊನ್ನಣ್ಣ ಅವರು ಹೇಳಿದ್ದಾರೆ.
ಪೊನ್ನಣ್ಣ ಯಾವ ಹೊಲದಲ್ಲಿ ಗದ್ದೆಲೆ ದುಡ್ದಿರೋದನ್ನು ತಗೊಂಬಂದು ಚುನಾವಣೆ 45 ಕೋಟಿ ಗೆದ್ದಿದ್ದಾರೆ ಅಂತ ನಮಗೆ ಗೊತ್ತು. ಪೊನ್ನಣ್ಣ, ನಿಮ್ಮ ಭಿಕ್ಷೆ ನಮ್ಮ ಕಾರ್ಯಕರ್ತನಿಗೆ ಬೇಕಾಗಿಲ್ಲ. ನೀವೇನೇನೋ ಮಾಡಿಬಿಟ್ಟು ಫಿಕ್ಸಿಂಗ್ ಮಾಡ್ಕೊಂಡು ಮಾಡೋವಂಥ ಕಾಸುಗಳೆಲ್ಲ ನಮಗೆ ಬೇಕಾಗಿಲ್ಲ. ನಮ್ಮ ಕಾರ್ಯಕರ್ತ ಅವನು ಬರೆದಿರೋದೇನು ಅಂತಂದರೆ, ನನ್ನ ಸಾವಿಗೆ ಇಂತಿಂಥವ್ರು ಕಾರಣರಾಗಿದ್ದಾರೆ ಅಂತ ಭಾಳ ಸ್ಪಷ್ಟವಾಗಿ ಬರೆದಿದ್ದಾರೆ. ಅದರೊಳಗಡೆ ನಾನು ಹೋದ ನಂತರನೂ ಕೂಡ ನನ್ನ ಕುಟುಂಬಕ್ಕೆ ಸಾರ್ವಜನಿಕರು ಒಂದೊಂದು ರೂಪಾಯಿ ಸಹಾಯ ಮಾಡಿ ಅಂತ ಕೇಳಿದ್ದಾನೆ. ನಿನ್ನ ಹತ್ರ ಒಂದು ಪೊನ್ನಣ್ಣ, ನಿನ್ನ ದುಡ್ಡು ಬೇಡಪ್ಪ, ನ್ಯಾಯ ಕೊಡೋ ಕೆಲಸ ಅಷ್ಟೇ ಮಾಡಪ್ಪ.
ಸರ್, ಒಂದು ಸೋಷಿಯಲ್ ಮೀಡಿಯಾದ ಪೋಸ್ಟು ಸಾವಿನವರೆಗೂ ತಂದು ನಿಲ್ಲಿಸ್ತಲ್ಲ ಸರ್, ಇದು ಎಷ್ಟು ಈಗ ಅವ್ರ ಕುಟುಂಬಕ್ಕೆ?
ಅಲ್ಲ ರೀ, ಇವತ್ತು ಈಗ ನಾವು ಎಷ್ಟೋ ವಾಟ್ಸಪ್ ಗ್ರೂಪ್ಗಳಲ್ಲಿ ಅಡ್ಮಿನ್ಗಳಿರ್ತೀವಿ, ನಮ್ಮನ್ನು ಯಾರೋ ಅಡ್ಮಿನ್ ಮಾಡಿರ್ತಾರೆ. ಅದರಲ್ಲಿ Vinay Somaiah ಯಾವುದೇ ಪೋಸ್ಟನ್ನು ಮಾಡಿಲ್ಲ. ಪೋಸ್ಟನ್ನು ಮಾಡಿದ ನಮ್ಮ ಮೈಸೂರು ಹುಡುಗ. ಪೋಸ್ಟಲ್ಲಿ ಏನರ ವ್ಯತ್ಯಾಸ ಇದೆ?
ನಾಪೋಕ್ಲಿನಲ್ಲಿರೋ ಒಂದು ಟಾಯ್ಲೆಟ್, ಗಬ್ಬಾಗಿರುವ ಟಾಯ್ಲೆಟ್ಟಿಗೆ ಪೊನ್ನಣ್ಣನ ಫೋಟೋ ಹಾಕಿರು. ಪೊನ್ನಣ್ಣ ಅದೊಂದು ಪೇಟ ಹಾಕಿರೋ ಫೋಟೋ ಇತ್ತು. ಏನಪ್ಪ ಅದರೊಳಗಡೆ ನಿಮಗೆ ಅವಮಾನ ಆಗ್ಬಿಡುತ್ತೆ, ಯಾಕೆ ಜಾತಿ ತೊಗೊಂಬರ್ತೀರಿ, ಕೆಲಸ ಮಾಡೋ ಕ್ಲೀನ್ ಮಾಡ್ಸರ್ ಆಯ್ತಪ್ಪ, I will get it cleaned ಅಂತ ಹಾಕ್ಬಿಟ್ರೆ ಆಗೋಯ್ತು, ಸ್ವಚ್ಛ ಮಾಡಿಸ್ತೀನಪ್ಪ ಅಂತ ಹೇಳ್ಬಿಟ್ಟಿದ್ದಿದ್ರೆ ಸ್ಟೋರಿನೇ ಕ್ಲೋಸು. ಆಮೇಲೆ ಅದನ್ನು ಮತ್ತೆ ಮತ್ತೆ ವಾಟ್ಸಪ್ ಗ್ರೂಪ್ನಲ್ಲಿ ಎಲ್ಲ ಕೊಡಗಿನ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕೋದು, ಇವನ್ನ ಕಿಡಿಗೇಡಿ ಅನ್ನೋದು. ಆಮೇಲೆ 107 ಹಾಕ್ಸ್ತೀವಿ ಅಂತೇಳಿ ಹೇಳ್ಬಿಟ್ಟು ಅವರಿಗೆ ರೌಡಿ ಶೀಟ್ ಓಪನ್ ಮಾಡಿಸ್ತೀವಿ ಅಂತ ಹರಾಜ್ ಮಾಡೋದು ಯಾಕೆ ಬೇಕು? ಅವನು ಹೇಳಿದಾನೆ ಅದರೊಳಗಡೆ ಸ್ಪಷ್ಟವಾಗಿ ಹೇಳಿದಾನೆ, ನಾನು ಪೋಸ್ಟು ಮಾಡಿದ್ದಲ್ಲ ಅಂತ. ಆದರೂ ಕೂಡ ಇನ್ಯಾವನು ಕೂಡ ಕೊಡಗಲ್ಲಿ ಧ್ವನಿ ಎತ್ತಬಾರ್ದು. ಏನು ಇವರೇನು ಡಿಕ್ಟೇಟರ್ಸ್ ಅವರು? ಎಂತೆಂಥ ಡಿಕ್ಟೇಟರ್ಸ್ಗಳೇ. ಆ ಡಿಕ್ಟೇಟರ್ ಹಿಟ್ಲರ್ನೇ ಸೂಸೈಡ್ ಮಾಡ್ಕೊಂಡು ಸತ್ತ, ಮುಸೊಲಿನಿನೇ ಸತ್ತ. ನೀ ಯಾರು ಪೊನ್ನಣ್ಣ? ನೀಗ ಇವತ್ತು ಎಲೆಕ್ಷನ್ ನಡೀಲಿ, ನೀ ಹೀನಾಯವಾಗಿ ಸೋಲಿಸ್ತೀವಿ. ಅದಾದ ನಂತರ ಎಷ್ಟೆಷ್ಟು ನಮ್ಮ ಏನು ಸಹಕಾರ ಸಂಘಗಳ ಎಲೆಕ್ಷನ್ ಬಂತು, ಒಂದು ಎಲೆಕ್ಷನ್ ಗೆಲ್ಲಕ್ಕಾಯ್ತು, ನಿಮ್ಮೂರು ಎಲೆಕ್ಷನ್ ಗೆಲ್ಲಕ್ಕಾಯ್ತೀರಾ? ಈ ಜನದ ಅಭಿಪ್ರಾಯಕ್ಕೆ ತಲೆಬಾಗೋ ಕೆಲಸನ ಫಸ್ಟ್ ಮಾಡಿ
ಸರ್, ಈಗ ಸರ್ಕಾರ ಇಬ್ಬರು ಶಾಸಕರ ಹೆಸರನ್ನ FIR include ಮಾಡುತ್ತೆ ಅಂತ ಅನ್ಸುತ್ತೆ ಸರ್ ಈಗ?
ಮಾಡಬೇಕು ಅನ್ನೋದು ನಮ್ಮ ಹೋರಾಟವಾಗಿದೆ.
ಒಂದ್ ವೇಳೆ ಮಾಡಿಲ್ಲ ಅಂದ್ರೆ?
ನಮ್ಮ ಹೋರಾಟ ಮುಂದುವರಿಯುತ್ತೆ. ನಾವು ಕುಟುಂಬದವ್ರ ಹತ್ರ ಮಾತಾಡಿರಿ, ನಾವು ಅಂತ್ಯ ಸಂಸ್ಕಾರ ಮಾಡಬಾರ್ದು ಅಂತ ಹೇಳಿ ಕೇಳಿಕೊಂಡು ಅವ್ರು ಒಪ್ಕೊಂಡಿದ್ದಾರೆ. ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ. FIR ಹಾಕೋದ್ರಿಂದ ಇವರಿಗೇನು ನಷ್ಟ? ಸಿದ್ದರಾಮಯ್ಯನವ್ರ ಹೆಂಡತಿ ವಿರುದ್ಧನೇ FIR ಆಗಿತ್ತು ರೀ. ಆಮೇಲೆ ಕೋರ್ಟಲ್ಲಿ ಏನೋ ತೀರ್ಮಾನ ಆಗಲಿ, ಲೋಕಾಯುಕ್ತ ತೀರ್ಮಾನ ಮಾಡುತ್ತಾ, ಕೋರ್ಟ್ ತೀರ್ಮಾನ ಮಾಡುತ್ತಾ, ಯಾವ ತೀರ್ಮಾನ ಮಾಡುತ್ತಾ ತೀರ್ಮಾನ ಆಗಲಿ. FIR ಹಾಕ್ಸೋಕ್ಕೆ ಏನು ಪದ ತೊಂದರೆ? ಮುಖ್ಯಮಂತ್ರಿಯವರ ಪತ್ನಿ ವಿರುದ್ಧನೇ FIR ಆಗಿರಲಿಲ್ವಾ? ಇದರಲ್ಲಿ FIR ಮಾಡಿಸಿ. ಏನು ಇಬ್ಬರು MLAಗಳು, ಏನು ನಿಮ್ಮೇನು congress ನ ಕಟ್ಟು ಬೆಳೆಸಿರೋರು ಇವರೇನು? congress ಇನ ಹಿನ್ನೆಲೆ ಇರೋರು ಇವರೇನು? ಎಲ್ಲ ಪಕ್ಷಕ್ಕೆ ಜಂಪ್ ಮಾಡ್ಕೊಂಡು ಬಂದಿರೋ ಹಿನ್ನೆಲೆ ಇರೋದು ಇವರಿಬ್ಬರಿಗೂ.
ಸರ್, BJP ಕಾರ್ಯಕರ್ತನ ಟಾರ್ಗೆಟ್ ಮಾಡಲಾಗಿದೆ ಅಂತ ಅನ್ಸುತ್ತೆ, ಮಾಡಲಾಗಿದೆ ಅಂತ ಅನ್ಸುತ್ತೆ.
ಸ್ಪಷ್ಟವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಾವಿಲ್ಲಿ ಬಂದಿರೋದು. ನಮ್ಮ ರಾಜ್ಯಾಧ್ಯಕ್ಷರಾಗಿರೋ ವಿಜೇಂದ್ರ ಅವರು ಇನ್ನು ಕೆಲವೇ ಮಿನಿಟಲ್ಲಿ ಇಲ್ಲಿ ಬರ್ತಾರೆ. ಅಲ್ಲಿ ನಿನ್ನೆ R Ashok, ಅಶ್ವಥ್ ನಾರಾಯಣವರು, ನಮ್ಮ ಚಲವಾದಿ ನಾರಾಯಣ ಸ್ವಾಮಿಯವರು ಸ್ಟೇಷನ್ಗೆ ಹೋಗಿ ಕೂತ್ಕೊಂಡ್ರು. ಅಲ್ಲೂ ಕೂಡ ಮಿಸ್ಲೀಡ್ ಮಾಡುವಂತಹ ಒಂದು ಕೆಲಸ ನಡೀತು. ನಾನು ಪೊಲೀಸರು ಒತ್ತಡದಲ್ಲಿದ್ದಾರೆ ಅಂತ ನನಗೆ ಗೊತ್ತು. ಆದರೆ ಪೊಲೀಸ್ ಇಲಾಖೆನ ನಾನು ಕೂಡ ಮನವಿ ಮಾಡ್ಕೊಳ್ತೀನಿ, ನಿಮ್ಮ ಇಲಾಖೆ ಅನ್ನೋದು, ಇಲಾಖೆಯ ಮೇಲಿನ ಗೌರವ ವಿಶ್ವಾಸಾರ್ಹತೆ ಅನ್ನೋದು ಶಾಶ್ವತವಾಗಿ ನಿರಂತರವಾಗಿರಬೇಕು. ಸಿದ್ದರಾಮಯ್ಯ ಅಂಥವ್ರು, ಈ ಪೊನ್ನಣ್ಣನಂಥವ್ರು ಬರ್ತಾರೆ ಹೋಗ್ತಾರೆ, ನಾವು ಬರ್ತೀವಿ ಹೋಗ್ತೀವಿ. ಆದರೆ ಇಲಾಖೆ ಗೌರವ ಇರಬೇಕು, ಅದಕ್ಕೆ ಗೌರವ ವಿಶ್ವಾಸಾರ್ಹತೆ ಉಳಿಬೇಕು. ದಯವಿಟ್ಟು FIRನಲ್ಲಿ ಇವರಿಬ್ಬರು ಹೆಸರನ್ನು ಸೇರಿಸಿ.